ಭಾರತೀಯ ವಾಯುಸೇನೆಯು ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕರ ತಾಣಗಳನ್ನು ಧ್ವಂಸಗೊಳಿಸಿರುವ ಹಿನ್ನೆಲೆಯಲ್ಲಿ ಬಿಜೆಪಿಗರು ಕುಮಟಾದ ಮೂರು ಕ್ರಾಸ್ನಲ್ಲಿರುವ ಬಿಜೆಪಿ ಕಚೇರಿ ಎದುರು ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು.
ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳುವುದಾಗಿ ತಿಳಿಸಿದ ಭಾರತವು ತನ್ನ ವಾಯುಸೇನೆಯ ಮೂಲಕ ಪಾಕಿಸ್ತಾನದಲ್ಲಿ ಅಡಗಿ ಕುಳಿತಿರುವ ಭಯೋತ್ಪಾದಕರ ಒಂಬತ್ತು ಅಡಗು ತಾಣಗಳ ಮೇಲೆ ಬಾಂಬ್ ದಾಳಿ ನಡೆಸಿ ಸುಮಾರು ಅರವತ್ತಕ್ಕೂ ಅಧಿಕ ಉಗ್ರರನ್ನ ಸದೆಬಡಿದಿದೆ. ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಬೆಂಬಲಿಸಿ ಕುಮಟಾದ ಬಿಜೆಪಿ ಘಟಕವು ಪಟ್ಟಣದ ಮೂರೂರು ಕ್ರಾಸ್ ಬಳಿ ಇರುವ ಪಕ್ಷದ ಕಚೇರಿ ಎದುರು ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿತು. ಭಾರತೀಯ ಸೇನೆಗೆ ಜಯಕಾರ ಕೂಗಿದ ಬಿಜೆಪಿ ಕಾರ್ಯಕರ್ತರು ಪ್ರಧಾನಿ ನರೇಂದ್ರ ಮೋದಿ ಅವರ ದಿಟ್ಟ ನಿರ್ಧಾರವನ್ನ ಮುಕ್ತಕಂಠದಿಂದ ಪ್ರಶಂಸಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕುಮಟಾ ಬಿಜೆಪಿ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಕಾರಣವಾದ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನ ನಮ್ಮ ಭಾರತೀಯ ಸೇನೆ ನೀಡಿದೆ. ಭಯೋತ್ಪಾದನೆಯನ್ನು ಮಟ್ಟಹಾಕುವಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಕೈಗೊಂಡ ನಿರ್ಧಾರ ಸೂಕ್ತವಾಗಿದೆ. ಪಾಪಿ ಪಾಕಿಸ್ತಾನಕ್ಕೆ ನಮ್ಮ ಸೇನೆ ತಕ್ಕ ಪಾಠ ಕಲಿಸಿದೆ ಎಂದರು.
ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ. ಆಪರೇಷನ್ ಸಿಂಧೂರಕ್ಕೆ, ಆಪರೇಷನ್ ಸಿಂಧೂರಕ್ಕೆ ಜೈ ಶ್ರೀರಾಮ್. ಮಾತಾ ಕಿ ಜೈ. ಶ್ರೀರಾಮ್. ಸಂದರ್ಭದಲ್ಲಿ ನಾನು ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಭಾರತೀಯ ಸೇನೆ ಏನಿದೆ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹಾಗೂ ಅಮಿತ್ ಶಾ ಅವರು ಏನು ಒಂದು ಮಾತನ್ನ ಹೇಳಿದ್ರು, ಅದೇ ಪ್ರಕಾರ ನಿನ್ನೆ ರಾತ್ರಿ ಒಂಬತ್ತು ಕಡೆಗಳಲ್ಲಿ ಏನು ಭಯೋತ್ಪಾದಕ ತಾಣಗಳಿವೆ ಅದರ ಮೇಲೆ ಭಾರತೀಯ ಸೇನೆ ದಾಳಿ ಮಾಡಿದೆ, ಉಗ್ರರನ್ನ ನಿಗ್ರಹ ಮಾಡಿದೆ. ಆ ಒಂದು ಸಂತೋಷದ ಸಮಯದಲ್ಲಿ ನಾವು ನಮ್ಮ ಸೈನ್ಯಕ್ಕೆ ಏನು ಭಾರತೀಯ ಸೇನೆ ಇದೆ ಅವರ ಮನೋಬಲವನ್ನ ಹೆಚ್ಚು ಮಾಡಬೇಕು, ನಾವೆಲ್ಲರೂ ಅವರ ಜೊತೆಗಿದ್ದೇವೆ ಅಂತ ಹೇಳಿ ತೋರಿಸಬೇಕು ಅಂತ ಹೇಳೋ ದೃಷ್ಟಿಯಿಂದ ಇವತ್ತು ನಾವಿಲ್ಲಿ ಸೇರಿದ್ದೇವೆ. ಪಟ ಪಟಾಕಿಯನ್ನು ಸಿಡಿಸುವುದರ ಮುಖಾಂತರ ನಾವು ಅವರ ಮನೋಬಲವನ್ನ ಹೆಚ್ಚಿಸ್ತಾ ಇದ್ದೇವೆ. ಯಾಕೆಂದ್ರೆ ನಾವೆಲ್ಲರೂ ನಿಮ್ಮೊಂದಿಗಿದ್ದೇವೆ. ಭಾರತೀಯ ಸೇನೆ ಏನು ಈ ಕಾರ್ಯಾಚರಣೆ ಮಾಡ್ತಾ ಇದೆ, ಉಗ್ರರನ್ನ ನಿಗ್ರಹ ಮಾಡ್ತಾ ಇದೆ, ಇದರಲ್ಲಿ ನಾವೆಲ್ಲರೂ ತನು ಮನ ಧನ ಇದರಿಂದ ದೇಶಕ್ಕಾಗಿ ನಾವೆಲ್ಲರೂ ಪಣ ತೊಡ್ತೇವೆ. ಮತ್ತು ಯಾವುದೇ ಸಂದರ್ಭದಲ್ಲಿ ದೇಶದ ರಕ್ಷಣೆ ಹಾಗೂ ದೇಶದ ಹಿತಕ್ಕಾಗಿ ನಾವೆಲ್ಲ ಬಾಂಧವರು ಅದಕ್ಕಾಗಿ ನಮ್ಮನ್ನ ಮುಡುಪಾಗಿಡ್ತೇವೆ ಅಂತ ಹೇಳ್ತಾ.
ಬಿಜೆಪಿ ಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸಹ ಸಂಚಾಲಕ ಎಂಜಿ ಭಟ್ ಮಾತನಾಡಿ, ಪಹಲ್ಗಾಮ್ ಮೇಲೆ ಉಗ್ರರು ದಾಳಿ ನಡೆಸಿ ಇಪ್ಪತ್ತಾರು ಅಮಾಯಕ ಪ್ರವಾಸಿಗರನ್ನ ಹತ್ಯೆ ಮಾಡಿದ್ರು. ಅದಕ್ಕೆ ತಕ್ಕ ಪ್ರತೀಕಾರವನ್ನ ತೆಗೆದುಕೊಳ್ಳುವುದಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಅಂದೇ ಪಾಕಿಸ್ತಾನಕ್ಕೆ ಎಚ್ಚರಿಕೆ ನೀಡಿದ್ದರು. ಅದರಂತೆ ಭಾರತೀಯ ವಾಯುಸೇನೆಯು ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಪಾಕಿಸ್ತಾನದಲ್ಲಿದ್ದ ಭಯೋತ್ಪಾದಕ ತಾಣಗಳ ಮೇಲೆ ದಾಳಿ ನಡೆಸಿ ಉಡೀಸ್ ಮಾಡುವ ಮೂಲಕ ಪಾಪಿ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ನೀಡಿದೆ ಎಂದರು.
ಏಳನೇ ತಾರೀಕಿನ ಬೆಳಿಗ್ಗೆ ಸಿಂಧೂರ ರಶ್ಮಿ ನಮ್ಮ ಭಾರತ ದೇಶವನ್ನು ಪ್ರವೇಶ ಮಾಡಿದೆ. ಯಾಕೆಂತಂದ್ರೆ ಆಪರೇಷನ್ ಸಿಂಧೂರ ಹೇಳುವಂತ ಹೆಸರಿನಲ್ಲಿ ಪಾಕಿಸ್ತಾನದ ಉಗ್ರವಾದಿಗಳನ್ನ ಭಾರತ ದೇಶ ಹೊಡೆದುರುಳಿಸಿದೆ. ಯಾವಾಗ ಪಹಲ್ಗಾಮದಲ್ಲಿ ನಮ್ಮ ಅಮಾಯಕ ಇಪ್ಪತ್ತಾರು ಹಿಂದೂಗಳನ್ನ ನಿರ್ದಾಕ್ಷಿಣ್ಯವಾಗಿ ಅತ್ಯಂತ ಕ್ರೌರ್ಯಯುತವಾಗಿ ಕೊಂದಾಕಿದ್ರು, ಅವತ್ತೇ ನಮ್ಮ ಮೋದಿಯವರು ಪಣ ತೊಟ್ಟಿದ್ರು, ನಿಮ್ಮ ಉಗ್ರವಾದಕ್ಕೆ ಒಂದು ಕೊನೆ ಕಾಣಿಸ್ತಾನೆ ಅಂತ ಹೇಳಿದ್ರು ಅವರು. ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಒಂದು ಶಿಕ್ಷೆಯನ್ನ ಕೊಡ್ತೇವೆ ಅಂತ. ಅದು ನಿನ್ನ ಇವತ್ತು ಆರಂಭ ಆಗಿದೆ. ಈ ಸಂದರ್ಭದಲ್ಲಿ ಇಡೀ ನಮ್ಮ ಭಾರತೀಯರು, ಇಡೀ ನಮ್ಮ ಭಾರತ ದೇಶ ನಮ್ಮ ಮೋದಿಯವರ ಜೊತೆಗಿದೆ, ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮ ಭಾರತದ ಸರ್ಕಾರದ ಜೊತೆಗಿದೆ. ಈಗ ನಮ್ಮ ತಾಲೂಕಾಧ್ಯಕ್ಷರು ಹೇಳಿದಾಗೆ ತನು ಮನ ಧನಗಳಿಂದ ಅಂತ ಸಂದರ್ಭ ಬಂದ್ರೆ ನಾವು ಯಾವ ತ್ಯಾಗಕ್ಕೂ ಸಿದ್ಧ ಅಂತೇಳಿ ಸೈನಿಕರು ಗಡಿಯಲ್ಲಿ ಅತ್ಯಂತ ರಣೋತ್ಸಾಹದಲ್ಲಿ ಉಗ್ರವಾದಿಗಳನ್ನು ಸದೆ ಬಡಿತಾ ಇದ್ದಾರೆ. ಕೇವಲ ಇದಿಷ್ಟಕ್ಕೆ ನಿಲ್ಲೋದು ನಿಲ್ಲೋದಿಲ್ಲ, ನಿಲ್ಲಬಾರದು. ಈಗಾಗಲೇ ಪಾಕಿಸ್ತಾನ ಪಾಕಿಸ್ತಾನ ತಣ್ಣಗಾಗಿದೆ, ಹೆದರಿಕೆ ಹುಟ್ಟಿದೆ ಅವರಿಗೆ.
ನಾ ಇಲ್ಲಿ ಮುರುಡ್ ಕ್ರಾಸ್ ಹತ್ರ.
ಅವರ ಅನೇಕ ಸೈನಿಕರು ರಾಜಮೇ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ, ಸ್ಟ್ರೈಕಿಗೆ ಬಂದ ಇಲ್ಲಿ ಇದು ವಿಜಯೋತ್ಸವ
ಇದೆಲ್ಲ ಏನ್ ತೋರಿಸ್ತಾ ಇದೆ ಅಂತಂದ್ರೆ ಭಾರತದ ಮುಂದೆ ನಿಮ್ಮ ಆಟ ಏನು ನಡೆಯೋದಿಲ್ಲ ಅಂತ.
ಕಡೆ ಮಾತು.
ಇದುವರೆಗೂ ಅನೇಕ ಊಹಾಪೋಹಗಳಿಂದ ನಿಮ್ಮ ರಕ್ತ ಹರಿಸ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ ಹೇಳುವಂತ ಹೇಳಿಕೆಗಳನ್ನ ಪಾಕಿಸ್ತಾನದ ಮಂತ್ರಿಗಳು ಕೊಡ್ತಾ ಇದ್ರು. ಅದು ಹೆದರ್ಕೊಂಡು ಕೊಡ್ತಾ ಇರೋದು. ಹಾಗಾಗಿ ಮುಂದಿನ ದಿವಸದಲ್ಲಿ ನಮ್ಮ ಅಖಂಡ ಭಾರತದ ಏನು ನಮ್ದು ಸಂಕಲ್ಪ ಇದೆ, ಅದು ಈಡೇರುವಂತಹ ಲಕ್ಷಣ ಕಂಡು ಬರ್ತಾ ಇದೆ. ಈ ಇಡೀ ಜಗತ್ತು ಕೂಡ ಈ ಉಗ್ರವಾದವನ್ನ ಖಂಡಿಸಿದೆ ಮತ್ತು ಪಾಕಿಸ್ತಾನಕ್ಕೆ ಯಾವುದೇ ದೇಶ ಕೂಡ ಬೆಂಬಲವನ್ನು ಕೊಡ್ತಾ ಇಲ್ಲ. ಇದರರ್ಥ ನಮ್ಮ ದೇಶ ಇವತ್ತು ಏನು ಮುಂದುವರಿತಾ ಇದೆ ಹೆಜ್ಜೆ ಇಟ್ಟುಕೊಂಡು.
ಈ ವಿಜಯೋತ್ಸವದಲ್ಲಿ ಪುರಸಭೆ ಸ್ಥಾಯಿ ಸಮಿತಿ ಚೇರ್ಮನ್ ಸೂರ್ಯಕಾಂತಗೌಡ, ಸದಸ್ಯ ತುಳಸುಗೌಡ, ಬಿಜೆಪಿ ಪ್ರಮುಖರಾದ ಹೇಮಂತ್ ಕುಮಾರ್ ಗಾಂವ್ಕರ್, ಪ್ರಶಾಂತ್ ನಾಯ್ಕ್, ಗಣೇಶ್ ಅಂಬಿಗ, ಗಣೇಶ್ ಭಟ್, ವಿಶ್ವನಾಥ್ ನಾಯ್ಕ್ ಇತರರು ಇದ್ದರು. Canara plus news, Kumta.